ಚಿಕಾಗೋಲಿ ವಿಶ್ವ ಧಾರ್ಮಿಕ ಸಮ್ಮೇಳನ ನಡೆದದ್ದು ಯಾವಾಗ ಅಂದರೆ 1893ರ ಸೆಪ್ಟೆಂಬರ್ 11ರಂದು. ಈ ಭಾಷಣದಲ್ಲಿ, ಅಂದರೆ ಸ್ವಾಮಿ ವಿವೇಕಾನಂದರು ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಷಣವನ್ನು ಮಾಡ್ತಾರಲ್ವ, ಈ ಭಾಷಣದಲ್ಲಿ ಹಿಂದೂ ಧರ್ಮದ ಪರಮ ಆದರ್ಶಗಳನ್ನು ಮತ್ತು ವಿಶ್ವ ಧರ್ಮಗಳ ಸೌಹಾರ್ದತೆಯನ್ನು ವಿವರಿಸ್ತಾರೆ. ನೋಡಿ, ಅವರು ಭಾಷಣದಲ್ಲಿ ಪ್ರಮುಖವಾಗಿ ಮಾಡಿದಂತಹ ಕೆಲಸ ಏನು ಅಂದರೆ ಹಿಂದೂ ಧರ್ಮದ ಪರಮ ಆದರ್ಶಗಳನ್ನು ವಿವರಿಸ್ತಾರೆ, ಹಾಗೆಯೇ ವಿಶ್ವ ಧರ್ಮಗಳ ಸೌಹಾರ್ದತೆಯನ್ನು ಕೂಡ ವಿವರಿಸ್ತಾರೆ. ಅವರ ಭಾಷಣದ ಒಂದು ಪ್ರಾರಂಭ ಯಾವ ರೀತಿಯಾಗಿ ಇತ್ತು ಅಂದರೆ, ವಿವೇಕಾನಂದರು ತಮ್ಮ ಭಾಷಣವನ್ನು ಈ ರೀತಿಯಾಗಿ ಪ್ರಾರಂಭ ಮಾಡ್ತಾರೆ. "Sisters and brothers of America" ಎಂಬ ಭಾವಪೂರ್ಣ ಮಾತುಗಳು ಸಭಿಕರನ್ನ ತಕ್ಷಣವೇ ಆಕರ್ಷಣೆ ಮಾಡ್ತವೆ, ಆಕರ್ಷಿಸ್ತವೆ. ಸುಮಾರು 7,000 ಜನರು ತಲೆ ತೂಗುವಂತೆ ಸ್ವಾಗತವನ್ನು ಕೋರಿದರು. ಯಾರು? ಸ್ವಾಮಿ ವಿವೇಕಾನಂದರು. ಇನ್ನು ಭಾಷಣದ ಮುಖ್ಯಾಂಶಗಳು ಏನು ಅಂದರೆ, ಮೊದಲನೇದು ಸರ್ವಧರ್ಮ ಸಮಾನತೆ, ಅಂದರೆ ಭಾರತೀಯ ವೇದಾಂತ ತತ್ವಗಳನ್ನು ಮಂಡಿಸಿದರು. ಧಾರ್ಮಿಕ ವೇದಾಂತಗಳು ಅಂದರೆ ಎಲ್ಲ ಧರ್ಮಗಳು ಒಂದೇ ಎಂಬ ದಿವ್ಯ ತತ್ವವನ್ನು ಪ್ರತಿಪಾದಿಸ್ತವೆ. ಎಲ್ಲ ಧರ್ಮಗಳ ತತ್ವಗಳು ಕೂಡ, ಎಲ್ಲ ಧರ್ಮಗಳು ಕೂಡ ಒಂದೇ ಎಂಬ ದಿವ್ಯ ತತ್ವವನ್ನು ಪ್ರತಿಪಾದಿಸುತ್ತವೆ ಎಂದರು ಸ್ವಾಮಿ ವಿವೇಕಾನಂದರು. ಜಾತಿ ಮತ ಮತಾಂತರಗಳಲ್ಲಿ ಭೇದವಿಲ್ಲ ಎಂಬ ಸಂದೇಶವನ್ನು ಕೂಡ ನೀಡಿದರು ಸ್ವಾಮಿ ವಿವೇಕಾನಂದರು. ಜಾತಿ, ಮತ, ಈ ಮತಾಂತರ ಹೊಂದುವಂತಹದ್ದು ಇವೆಲ್ಲವೂ ಕೂಡ ಭೇದವಿಲ್ಲ ಎಂಬ ಸಂದೇಶವನ್ನು ನೀಡ್ತಾರೆ. ಯಾಕೆಂದರೆ ಎಲ್ಲ ಧರ್ಮಗಳ ದಿವ್ಯ ಸಂದೇಶ ಒಂದೇ. ಅದು ಏನು ಅಂದರೆ ಎಲ್ಲ ಧರ್ಮಗಳು ಒಂದೇ ಎನ್ನುವಂತಹದ್ದು. ಇನ್ನು ವಿಶ್ವ ಶಾಂತಿಯ ಸಿದ್ಧಾಂತಗಳಾದ ತ್ಯಾಗ ಮತ್ತು ಸಹನೆಗಳನ್ನು ಭಾರತ ತನ್ನ ವೇದಗಳಿಂದ, ವಿಶ್ವ ಶಾಂತಿಯ ಸಿದ್ಧಾಂತಗಳಾದ ತ್ಯಾಗ ಮತ್ತು ಸಹನೆಗಳನ್ನು ಭಾರತ ತನ್ನ ವೇದಗಳಿಂದ ಹೇಳಿದೆ ಅಂತ ಹೇಳ್ತಾರೆ. ಇನ್ನು ಧರ್ಮದ ಮಹತ್ವ ಕುರಿತು ಅವರು ಹೀಗೆ ಹೇಳ್ತಾರೆ: ಧರ್ಮವು ಮಾನವೀಯತೆಯನ್ನು ಉತ್ತೇಜಿಸುತ್ತದೆ. ಯಾವುದೇ ಧರ್ಮ ಇರಬಹುದು, ಎಲ್ಲ ಧರ್ಮಗಳು ಕೂಡ ಮಾನವೀಯತೆಯನ್ನೇ ಉತ್ತೇಜಿಸುತ್ತದೆ ಅಂತ ಹೇಳ್ತಾರೆ. ಆದರೆ ಇದು ಭಿನ್ನಾಭಿಪ್ರಾಯಗಳನ್ನು ಹುಟ್ಟು ಹಾಕಬಾರದು ಅಂತ ಹೇಳ್ತಾರೆ. ಅಂದರೆ ಧರ್ಮವನ್ನು ಕುರಿತು ಅವರು ಏನೇ ಹೇಳ್ತಾರೆ ಅಂದರೆ, ಧರ್ಮವು ಮಾನವೀಯತೆಯನ್ನು ಉತ್ತೇಜಿಸುತ್ತದೆ ಅಂತಾರೆ. ಹಾಗಾದರೆ ಅದು ಭಿನ್ನಾಭಿಪ್ರಾಯಗಳನ್ನು ಹುಟ್ಟು ಹಾಕಬಾರದು ಎಂಬುದನ್ನು ಕೂಡ ಒತ್ತಿ ಹೇಳ್ತಾರೆ ತಮ್ಮ ಭಾಷಣದಲ್ಲಿ. ಚಿಕಾಗೋದಲ್ಲಿ ನಡೆದಂತಹ ಧಾರ್ಮಿಕ ಸಮ್ಮೇಳನದಲ್ಲಿ, ವಿಶ್ವ ಧಾರ್ಮಿಕ ಸಮ್ಮೇಳನದಲ್ಲಿ ಅವರು ಹೇಳುವಂತಹದ್ದು, ಎಲ್ಲ ಧರ್ಮಗಳು ಕೂಡ ಒಂದೇ ದಿವ್ಯ ಸಂದೇಶವನ್ನು ಸಾರ್ತವೆ. ಅದು ಏನಂದರೆ ಎಲ್ಲ ಜಾತಿ ಮತ ಮತಾಂತರಗಳಲ್ಲೂ ಕೂಡ ಭೇದ ಇಲ್ಲ, ಎಲ್ಲವೂ ಕೂಡ ಮಾನವೀಯತೆಯನ್ನು ಪ್ರತಿಪಾದಿಸುತ್ತವೆ. ಹಾಗೆ ಹಿಂದೂ ಧರ್ಮ ಕೂಡ ಶಾಂತಿ, ಸಹನೆ, ತ್ಯಾಗ ಮೊದಲಾದಂತಹವನ್ನು ವೇದಗಳಲ್ಲಿ ತಿಳಿಸಿದೆ ಅಂತ ಹೇಳ್ತಾರೆ. ಹಾಗೆ ಧರ್ಮದ ಮಹತ್ವವನ್ನು ಕುರಿತು ಅವರು ಹೇಳ್ತಾರೆ, ಧರ್ಮವು ಮಾನವೀಯತೆಯನ್ನು ಉತ್ತೇಜಿಸುತ್ತದೆ ಅಂತಾರೆ. ಈ ರೀತಿಯ ಒಂದು ಮಾತುಗಳಿಂದ ಅವರು ಅಮೆರಿಕದಲ್ಲಿ ನೆಲೆಸಿದ್ದ ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಜನಗಳು ಆ ಒಂದು ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಾರೆ, ಆ ಒಂದು ಸಂದರ್ಭದಲ್ಲಿ ವಿವೇಕಾನಂದರ ಈ ಮಾತುಗಳು ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡ್ತವೆ, ಹಾಗೆಯೇ ಎಲ್ಲರೂ ಕೂಡ ತಲೆದೂಗುವಂತೆ ಮಾಡ್ತವೆ. ಇನ್ನು ನೆಕ್ಸ್ಟ್ ಬಂದು ಐದನೇದು ನೋಡಿ, ಧರ್ಮಗಳು ಮನುಷ್ಯನ ಒಳ ಜೀವನವನ್ನು ಬೆಳಗಲು ಮತ್ತು ಸಮೃದ್ಧಿಸಲು ಕೆಲಸ ಮಾಡಬೇಕೆಂದು ಹೇಳ್ತಾರೆ. ನೋಡಿ, ಧರ್ಮಗಳಿಂದ ಕಿತ್ತಾಡುವಂತಹದ್ದು ಹಾಗೆ ಧಾರ್ಮಿಕ ಒಂದು ಭಿನ್ನಾಭಿಪ್ರಾಯಗಳು ಇರಬಾರದು ಅಂತ ಹೇಳ್ತಾರೆ. ಧರ್ಮಗಳು ಮನುಷ್ಯನ ಒಳ ಜೀವನವನ್ನು ಬೆಳಗಲು ಮತ್ತು ಸಮೃದ್ಧಿಸಲು ಕೆಲಸ ಮಾಡಬೇಕು ಅಂತ ಕೂಡ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಹಾಗೆಯೇ ತಮ್ಮ ಭಾಷಣದಲ್ಲಿ ಅವರು ಹೀಗೆ ಹೇಳ್ತಾರೆ ಭಾರತದ ಬಗ್ಗೆ. ಭಾರತದ ವೈಭವ ಕುರಿತು ಹೀಗೆ ಹೇಳಿದರು: ಭಾರತವು ವಿಶ್ವದಲ್ಲಿ ಶಾಂತಿ, ತ್ಯಾಗ ಮತ್ತು ಧಾರ್ಮಿಕ ಸಹಿಷ್ಣುತೆ ಪ್ರಚಾರ ಮಾಡುವ ರಾಷ್ಟ್ರವೆಂದು ಸಾರಿದರು. ಹಾಗೆಯೇ ವಿವೇಕಾನಂದರ ಭಾಷಣದಿಂದ ಆದಂತಹ ಪರಿಣಾಮಗಳು ಏನು? ಅವರು ವಿಶ್ವವನ್ನೇ ತಮ್ಮ ಮಾತುಗಳಿಂದ ತಲೆ ತೂಗುವಂತೆ ಮಾಡ್ತಾರೆ. ಆ ಭಾಷಣದಿಂದ ಆದಂತಹ ಪರಿಣಾಮಗಳು ಏನು ಅಂದರೆ, ಪಾಶ್ಚಾತ್ಯ ದೇಶಗಳಲ್ಲಿ ಭಾರತೀಯ ಸಂಸ್ಕೃತಿ ಮತ್ತು ತತ್ವದ ಬಗ್ಗೆ ಆಸಕ್ತಿ ಮತ್ತು ಗೌರವವನ್ನು ಹೆಚ್ಚಿಸಿತು. ಪಾಶ್ಚಾತ್ಯ ದೇಶಗಳಲ್ಲಿದ್ದಂತಹ ಜನರಿಗೆ ಭಾರತೀಯ ಸಂಸ್ಕೃತಿಯ ಬಗ್ಗೆ, ತತ್ವಗಳ ಬಗ್ಗೆ ಆಸಕ್ತಿ ಬರುತ್ತೆ. ಹಾಗೆಯೇ ಭಾರತೀಯ ಸಂಸ್ಕೃತಿಯ ಬಗ್ಗೆ ಗೌರವ ಕೂಡ ಹೆಚ್ಚು ಮಾಡುತ್ತೆ. ವಿವೇಕಾನಂದರನ್ನು ಆ ಸಮಯದಲ್ಲಿ ವಿಶ್ವದ ಆಧ್ಯಾತ್ಮಿಕ ನಾಯಕರಾಗಿ ಗುರುತಿಸಲಾಯಿತು. ನೋಡಿ, ಆ ಸಂದರ್ಭದಲ್ಲಿ ಅವರು ಕೊಟ್ಟಂತಹ ಭಾಷಣದಿಂದ ವಿಶ್ವದ ಆಧ್ಯಾತ್ಮಿಕ ನಾಯಕರಾಗಿ ಗುರುತಿಸುವಂತೆ ಆಗುತ್ತೆ, ಗುರುತಿಸಲಾಯಿತು ಅವರನ್ನು. ಅದಾದ ನಂತರ ಜಗತ್ತಿನ ಎಲ್ಲ ಧರ್ಮಗಳು ಒಂದೇ ಎಂಬ ದಿವ್ಯ ತತ್ವವನ್ನು ಬೋಧಿಸುತ್ತವೆ. ನೋಡಿ, ಜಗತ್ತಿನ ಎಲ್ಲ ಧರ್ಮಗಳು ಕೂಡ ಒಂದೇ, ಎಲ್ಲ ಧರ್ಮಗಳು ಕೂಡ ಮಾನವೀಯತೆಯನ್ನು ಉತ್ತೇಜಿಸುತ್ತವೆ. ಆದ್ದರಿಂದ ಎಲ್ಲ ಧರ್ಮಗಳನ್ನು ಕೂಡ ನಾವು ಸಮಾನ ದೃಷ್ಟಿಯಿಂದ ನೋಡಬೇಕು, ಆದರೆ ಭಿನ್ನಾಭಿಪ್ರಾಯಗಳಿಗೆ ದಾರಿ ಮಾಡಿಕೊಡಬಾರ್ದು ಅನ್ನೋದನ್ನು ಇಲ್ಲಿ ಹೇಳ್ತಾರೆ ವಿವೇಕಾನಂದರು. ಅದಷ್ಟೇ ಅಲ್ಲ, ಎಲ್ಲರೂ ಕೂಡ ಶಾಂತಿಯಿಂದ ಬದುಕಲು ಹಾಗೂ ಪರಸ್ಪರ ಗೌರವವನ್ನು ಕಾಪಾಡಿಕೊಳ್ಳಲು ಸೂಚಿಸುತ್ತವೆ ಅಂತ ಹೇಳ್ತಾರೆ. ನಿಜ ಅಲ್ವಾ? ಎಲ್ಲ ಧರ್ಮಗಳು ಕೂಡ ಶಾಂತಿಯಿಂದ ಬದುಕೋದಿಕ್ಕೆ ಹಾಗೆಯೇ ಪರಸ್ಪರ ಗೌರವವನ್ನು ಕಾಪಾಡಿಕೊಳ್ಳಲು ಸೂಚಿಸುತ್ತವೆ ಎನ್ನುವಂತಹ ಮಾತನ್ನು ಕೂಡ ಹೇಳ್ತವೆ. ಈ ಭಾಷಣದಿಂದ ಹಿಂದೂ ಧರ್ಮದ ಪರಿಮಳ ವಿಶ್ವಕ್ಕೆ ಪರಿಚಯಿಸಿದ್ದು ಮಾತ್ರ ಅಲ್ಲ. ನೋಡಿ, ಈ ಒಂದು ವಿವೇಕಾನಂದರ ಭಾಷಣ ಏನಿತ್ತು ಅದು ಬರೀ ಹಿಂದೂ ಧರ್ಮದ ಪರಿಮಳ ವಿಶ್ವಕ್ಕೆ ಪರಿಚಯಿಸಿದ್ದಷ್ಟೇ ಅಲ್ಲ, ವಿಶ್ವ ಧರ್ಮಗಳ ಸೌಹಾರ್ದತೆಯ ದಿಕ್ಕಿನಲ್ಲಿ ಸಾಗುವ ದಾರಿಯನ್ನು ತೋರಿಸುತ್ತೆ. ಅಂದರೆ ವಿಶ್ವದ ಎಲ್ಲ ಧರ್ಮಗಳು ಕೂಡ ಸೌಹಾರ್ದತೆಯನ್ನು ಹೊಂದಿ ಆ ದಿಕ್ಕಿನಲ್ಲಿ ಸಾಗುವಂತಹ ದಾರಿಯನ್ನು ಕೂಡ ತೋರಿಸಿತು ಈ ಭಾಷಣದ ಪರಿಣಾಮ. ಇನ್ನು ಈ ಭಾಷಣದಲ್ಲಿ ಯುವಕರು ಶಕ್ತಿಯನ್ನು ಪ್ರಭಾವಶಾಲಿಯಾಗಿ ಬಳಸುವಂತೆ ಕರೆ ನೀಡ್ತಾರೆ. ತಮ್ಮ ಭಾಷಣದಲ್ಲಿ ಅವರು ವಿಶ್ವದಾದ್ಯಂತ ನೆಲೆಸಿರುವಂತಹ ಯುವಕರ ಶಕ್ತಿಯನ್ನು ಪ್ರಭಾವಶಾಲಿಯಾಗಿ ಬಳಸುವಂತೆ ಕೂಡ ಕರೆ ನೀಡ್ತಾರೆ. ಹಾಗೆಯೇ ನೀವು ಅದೃಶ್ಯವಾಗುವುದಕ್ಕೆ ಮೊದಲು ಅಂದರೆ ನೀವು ಮರಣವನ್ನು ಹೊಂದುವುದಕ್ಕೆ ಮೊದಲು ನೀವು ನಿಮ್ಮ ಕೆಲಸವನ್ನು ಮಾಡಿ, ನಿಮ್ಮ ಒಂದು ಕೈಯಲ್ಲಿ ಏನಾಗುತ್ತೆ ಆ ಕೆಲಸವನ್ನು ನೀವು ಕಂಪ್ಲೀಟಾಗಿ ಮಾಡಿ, ನೀವು ಅದೃಶ್ಯವಾಗುವುದಕ್ಕೆ ಮೊದಲು ಅನ್ನುವಂಥ ಸಂದೇಶವನ್ನು ಕೂಡ ನೀಡಿದರು ವಿವೇಕಾನಂದರು. ಅದಾದ ನಂತರ ನಿಮ್ಮ ಕಠಿಣ ಪರಿಶ್ರಮದಿಂದ ಯಶಸ್ಸು ಸಾಧಿಸಲು ಮನುಷ್ಯರು ಯಾವಾಗಲೂ ಜಾಗೃತರಾಗಿರಬೇಕೆಂದು ಹೇಳ್ತಾರೆ. ಇಂದಿನ ಯುವ ಜನಾಂಗ ತಮ್ಮ ಕಠಿಣ ಪರಿಶ್ರಮವನ್ನು ಬಿಟ್ಟು ಮೋಜು ಮಸ್ತಿಯಲ್ಲಿ ಕಳೀತಾ ಇದ್ದಾರೆ. ಅಂತಹ ಜನಗಳಿಗೆ ಎಂದೆಂದಿಗೂ ಕೂಡ ಸತ್ಯವಾದಂತಹ ಮಾತುಗಳನ್ನೇ ವಿವೇಕಾನಂದರು ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಮ ಕಠಿಣ ಪರಿಶ್ರಮದಿಂದ ಯಶಸ್ಸು ಸಾಧಿಸಲು ಮನುಷ್ಯರು ಯಾವಾಗಲೂ ಕೂಡ ಜಾಗೃತರಾಗಿರಬೇಕು ಅಂತ ಹೇಳ್ತಾರೆ. ನೆಕ್ಸ್ಟು, ತಮ್ಮ ಭಾಷಣದಲ್ಲಿ ಭಾರತವನ್ನು ಮಾತೃಭೂಮಿ, ಪವಿತ್ರತೆ, ತ್ಯಾಗ ಮತ್ತು ಸತ್ಯದ ಮಣ್ಣಾಗಿಯೂ ವರ್ಣಿಸಿದರು. ನೋಡಿ, ಭಾರತವನ್ನು ಅವರು ಯಾವ ರೀತಿಯಾಗಿ ತಮ್ಮ ಭಾಷಣದಲ್ಲಿ ಹೊಗಳ್ತಾರೆ ಅಂದರೆ ಭಾರತವನ್ನು ಮಾತೃಭೂಮಿ ಅಂತಾರೆ. ಹಾಗೆಯೇ ಪವಿತ್ರತೆ, ತ್ಯಾಗ ಮತ್ತು ಸತ್ಯದ ಮಣ್ಣಾಗಿಯೂ ಕೂಡ ವರ್ಣನೆ ಮಾಡ್ತಾರೆ. ಭಾರತದಲ್ಲಿ ನಾವು ಮಾತೃಭೂಮಿ ಅಂತೀವಿ ನಾವು ಭಾರತವನ್ನು. ಹಾಗೆಯೇ ಇಲ್ಲಿ ಪವಿತ್ರತೆ ಇದೆ, ತ್ಯಾಗ ಇದೆ, ಹಾಗೆ ಸತ್ಯದ ಒಂದು ಹಾದಿ ಕೂಡ ಇದೆ. ಅಂತಹ ಮಣ್ಣು ನೆಲೆಸಿರುವಂತಹ ಜಾಗ ಅಂತ ಕೂಡ ವರ್ಣಿಸ್ತಾರೆ. ಇದಾಗಿದೆ ಸ್ನೇಹಿತರೆ, ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಅವರು ಅಮೆರಿಕದ ಚಿಕಾಗೋದಲ್ಲಿ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ, ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಹಾಗೆ ಆ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಅವರು ಒಂದು ಭಾಷಣವನ್ನು ಮಾಡಿದ್ರು. ಆ ಭಾಷಣ ವಿಶ್ವದಾದ್ಯಂತ ಗಮನವನ್ನು ಸೆಳೀತು ಅನ್ನೋ ಮಾತುಗಳು ನಾವು ಎಂದಿಗೂ ಕೂಡ ಕೇಳ್ತಾ ಇರ್ತೀವಿ. ಆ ಭಾಷಣದಲ್ಲಿ ಏನು ವಿಷಯಗಳು ಒಳಗೊಂಡಿತ್ತು ಅನ್ನೋದನ್ನು ನಾನು ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿ ವರ್ಷ ಜನವರಿ 12ರಂದು ಆಚರಿಸುವಂತಹ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯ ಪ್ರಯುಕ್ತ ಸಣ್ಣದಾದಂತಹ ಪ್ರಯತ್ನ. ಧನ್ಯವಾದಗಳು.